ಸ್ವಲ್ಪ ಜೋರಾಗಿ ಹೇಳಿ ಮ್ಯಾಮ್.
ಜಗದೀಶ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಓಕೆ, ಹನುಮಂತ ಅವ್ರು.
ಹನುಮಂತ. ಶೆಟ್ಟಿ ಆಗೈತ್ರಿ, ಕಾಡಿಂದ ತಪ್ಪಿಸ್ಕೊ ಬಂದಿದಾರಲ್ಲ.
ಮೇಡಮ್, ಹೇಗಿದ್ದೀರಾ?
ಆರಾಮ್, ನೀವ್ ಹೇಗಿದ್ದೀರಾ?
ಆ, ಚೆನ್ನಾಗಿದ್ದೀನಿ. ಹೇಗಿದೆ ಕಡಲೆಕಾಯಿ ಪರಿಷೆ?
ಸೂಪರ್. ಸ್ಟಾರ್ಟ್ ಮಾಡುತ್ತೆ ಈಗ.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ?
ಕಡಲೆಕಾಯಿ ಪರಿಷೆನಾ?
ಹಾ, ಹೌದು.
ನಾವು ಸುಮಾರು ನಾವಿಲ್ಲೇ ಇರೋದು.
ಹೌದಾ? ಬಿಗ್ಬಾಸ್ ನೋಡ್ತಾ ಇದ್ದೀರಾ? ಆ, ಹೇಗಿದೆ ಈ ಸಲ ಮನೆ? ಸ್ವರ್ಗ ನರಕ ಕಾನ್ಸೆಪ್ಟ್ ಎಲ್ಲ ಹೇಗಿತ್ತು? ಚೆನ್ನಾಗಿತ್ತಾ? ಓಕೆ, ಈ ಸಲ ಯಾರು ಗೆಲ್ಬೋದು?
I think Trivikram ಆಗ್ಬೋದು.
ತ್ರಿವಿಕ್ರಮ್. ನಿಮ್ಗೆ ಯಾರು ಅನ್ಸುತ್ತಾ ಮೇಡಮ್? ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಆಡ್ತಾ ಇಲ್ಲ ಧನ್ರಾಜ್.
Okay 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 Chaitra Kundapur ಬಗ್ಗೆ ಏನಾದ್ರು ಹೇಳ್ತೀರಾ? ಹಾಕೊಳ್ಳಿ ಹಾಕೊಳ್ಳಿ.
ಚೈತ್ರ ಕುಂದಾಪುರ ಮಾತಷ್ಟೇ, ಕೆಲಸ ಇಲ್ಲ.
ಮಾತಷ್ಟೇ, ಕೆಲಸ ಇಲ್ಲ ಅಂತ ಹೇಳ್ತೀರಾ. ಹ್ಮ್ ಬಟ್ ಎಲ್ಲ
ಟಿವಿ ನೈಟ್ ಬರುತ್ತಾ ಇಲ್ಲ ನಾಳೆ ಬರುತ್ತೆ?
ನಾಳೆ ಬರುತ್ತೆ.
ನಾಳೆ ಬರುತ್ತೆ.
ಹೌದು.
ಏನಕ್ಕೆ ಇವತ್ತು ರೋಡ್ ಹೋಗಿ ನೈಟ್ ಆಗ್ಬೋದು, ಮನೆಗೆ ಹೋಗ್ಬೋದು. ಹಣ ಒಂದು ನೋಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ಆಗ್ತದೆ, ನಾಳೆ ಆಗ್ತದೆ ಟಿವಿನಲ್ಲಿ. ಅದಕ್ಕೆ ಹೇಳ್ಬೇಕು ಅವೆಲ್ಲ.
ಯಾರು ಗೆಲ್ಬೋದು ಅಂದ್ರೆ ತ್ರಿವಿಕ್ರಮ್ ಅವ್ರು ಗೆಲ್ಬೋದಾ? ಓಕೆ, thank you for ನಿಮ್ information. Thank you so much.
Hi, ಚೆನ್ನಾಗಿದ್ದೀನಮ್ಮ.
ಹೇಗಿದ್ದೀರಾ? ಎಷ್ಟು ವರ್ಷದಿಂದ ಕಡಲೆಕಾಯಿ ಪರಿಷೆ ನೋಡ್ತಾ ಇದ್ದೀರಾ?
ಒಂದು ಐದಾರು ವರ್ಷದಿಂದ ಬರ್ತಾ ಇದೀವಿ.
ಅವಾಗ್ಲಿಗೂ ಇವಾಗ್ಲಿಗೂ ಏನ್ ಚೇಂಜಸ್ ಇದೆ?
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಹೌದಾ? ಬಿಗ್ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಪ್ಪ.
ಹೌದಾ? ಬರ್ತೀರಾ? ಬಿಗ್ಬಾಸ್ ಹೇಗಿದೆ?
ಆಬ್ವಿಯಸ್ಲಿ ಅವ್ನು ಜಗದೀಶ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಆ, ಸ್ವಲ್ಪ ಜೋರಾಗಿ ಹೇಳಿ ಮ್ಯಾಮ್.
ಜಗದೀಶ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಓಕೆ.
ನೋಡಕ್ಕೆ ಬೇಜಾರು, ಬಟ್ ಆದ್ರೂ ನೋಡ್ತಾ ಇದ್ದೀವಿ.
ಓಕೆ, ಇವಾಗ ಯಾರು ಗೆಲ್ಬೋದು?
ಹ್ಮ್, ನನ್ನ ಇದು ವಿಕ್ರಮು, ತ್ರಿವಿಕ್ರಮು ಮತ್ತೆ ರಜತ್ ಮೊನ್ನೆ ಬಂದಿದ್ದಾನಲ್ಲ, ಅವನು ಬರಬಹುದು ಫೈನಲ್ಗೆ.
ಹ್ಮ್ okay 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 ಓಕೆ ಟಾಪ್ ಫೈವ್ ಯಾರ್ಯಾರು ಇರ್ತಾರೆ ಮ್ಯಾಮ್?
ಟಾಪ್ ಫೈವ್ ಅಲ್ಲಿ ಮೋಕ್ಷಿತಾ ಇರ್ತಾಳೆ, ಆಮ್, ರಜತ್ ಇರ್ತಾನೆ, ತ್ರಿವಿಕ್ರಮು, ಮತ್ತೆ ಮೇ ಬಿ ಧನ್ರಾಜ್ ಇರ್ಬೋದು.
ಮೋಕ್ಷಿತಾ, ರಜತ್, ತ್ರಿವಿಕ್ರಮ್, ಧನ್ರಾಜ್ ಇರ್ಬೋದು. Okay, last one?
Last one ಮಂಜಣ್ಣ ನನ್ಗಿಷ್ಟ ಇಲ್ಲ.
Manjanna ಇರಲ್ವಾ ಮೇಡಮ್? ಇಷ್ಟನೇ ಇಲ್ವಾ? ಓಕೆ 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 ಆಟ ಆಡೋದು ಕಲ್ತ್ಕೋಬೇಕಿನ್ನು.
ಇನ್ನು ಅವಳು ಗೌತಮಿ ಕಲಿಬೇಕು.
ಹೌದಾ?
ಆಮೇಲೆ ಭವ್ಯ,
Okay
ಇನ್ಯಾರಿದ್ದಾರೆ?
okay madam, thank you so much.
ಅಯ್ಯೋ, ಇವಳು ಚೈತ್ರನ ಫಸ್ಟ್ ತೆಗೀರಪ್ಪ.
ಯಾಕೆ ಮೇಡಮ್? ಚೈತ್ರ ಕುಂದಾಪುರ ಅವರಾ?
ಓ ರಾಮ, ಅವಳ ಮಾತು ಕೇಳಕ್ಕಾಗಲ್ಲ.
ಓಕೆ. ಓಕೆ, ಎಲ್ರು ಹೇಗಿದ್ದೀರಾ?
ಹಲೋ. ನೈಸ್.
ಆ, ಏನ್ ಕಾಲೇಜ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಂಗಿದೆ? ಬಂಕ್ ಮಾಡಿ ಬಂದಿದ್ದೀರಾ ಹೆಂಗೆ?
ಇಲ್ಲ, ಕಾಲೇಜ್ ಮುಗಿಸ್ಕೊಂಡು.
ಇಲ್ಲ.
ಯಾರು ಇವರು? ಓಕೆ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಹೇಗ್ ಬರ್ತಿದೆ ಬಿಗ್ ಬಾಸ್?
ಸೂಪರ್.
ಹಾ, ಈ ಸಲ ಯಾರು ಗೆಲ್ಬೋದು?
ಈ ಸರಿ ಯಾರು ಗೆಲ್ಬೋದಾ? ಹನುಮಂತ.
ಶೋಭಾ,
ಶೋಭಾ ಶೆಟ್ಟಿ. ಹನುಮಂತ.
ಹನುಮಂತ ಅವ್ರು, ಶೋಭಾ ಶೆಟ್ಟಿನ ಹೇಗೆ ತೆಲುಗು ಬಿಗ್ ಬಾಸ್ ಅಲ್ಲಿ ಬಂದಿದ್ರು ಅಂತನಾ?
ಶೋಭಾ ಶೆಟ್ಟಿ.
ಓಕೆ, ಎಲ್ರು ಹೇಗ್ ಆಡ್ತಾ ಇದ್ದಾರೆ?
ಚೆನ್ನಾಗಿ ಮಾತಾಡ್ತಾಳೆ.
ಓಕೆ, ಯಾರು ಶೋಭಾನಾ?
ಎಲ್ಲ ಬುದ್ಧಿ ಇರ್ಬೇಕು ಹನುಮಂತು ತರ.
ಚೆನ್ನಾಗಿ ಆಡಿದಾಳೆ.
ಓಕೆ ಓಕೆ ಹನುಮ ಹನುಮಂತನಲ್ಲಿ ಏನ್ ಕ್ವಾಲಿಟೀಸ್ ಇಷ್ಟ ಆಗುತ್ತೆ ನಿಮ್ಗೆ?
ಅವ್ರು ನೇರವಾಗಿ ಮಾತಾಡ್ತಾರಲ್ಲ, ಡೈರೆಕ್ಟ್ ಡೈರೆಕ್ಟ್ ಇಷ್ಟ.
ಹ್ಮ್ ಮತ್ತೆ ಉತ್ತರ ಕರ್ನಾಟಕದ ಲ್ಯಾಂಗ್ವೇಜ್ ಹೆಂಗೈತಿ ಅವ್ರು ಮಾತಾಡೋದು?
ಚೆನ್ನಾಗೈತ್ರಿ.
Okay, thank you so much.
Thank you.
Okay.
ನಿಧಾನಕ್ಕೆ ಹೋಗ್ಬೇಕು, ನಿಧಾನಕ್ಕೆ ಹೋಗ್ಬೇಕು, ಸೈಲೆಂಟ್ ಆಗಿ ನನಗೂ ಗೊತ್ತು.
ಅದು ನೋಡ್ತಿದ್ದೆ, ಯಾರು ಇವರೆಲ್ಲ ಕಾಡಿಂದ ತಪ್ಪಿಸ್ಕೊ ಬಂದಿದಾರಲ್ಲ.
ಎಸ್ಪೆಷಲಿ ನಿನ್ನೆ ಫಸ್ಟ್ ಇನ್ನೊಮ್ಮೆ ನಿಂಗೆ ಕರೆಕ್ಟ್ ಆಗಿ ಹೇಳ್ತೈತೆ.
ಗಣೇಶ್ ತಾನೇ ನೋಡ್ತಿರೋದು.
ಅಣ್ಣ ಸಾಕಣ.